ಇವತ್ತು ಕೋರ್ಟಲ್ಲಿ ಏನಾಗುತ್ತೆ ನೋಡಿ. ಸಿದ್ದರಾಮಯ್ಯನವರ ಪ್ರಕರಣ ನೀವೆಲ್ಲ ಫಾಲೋ ಮಾಡಿರ್ತೀರಿ. ಸಿ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಕೊಟ್ಟಿದ್ದು ಸರಿನಾ ತಪ್ಪ, ಇದೇ ಅಲ್ಲಿ ತೀರ್ಮಾನ ಆಗ್ಬೇಕಾಗಿರೋದು. ಅದು ವಾದದ ಮೇಲೆ ವಾದ, ವಾದದ ವಿರುದ್ಧ ಪ್ರತಿವಾದ, ಏನು ಒಬ್ರ ಮೇಲೊಬ್ರು ಒಬ್ರ ಮೇಲೊಬ್ರು ಮಾತಾಡ್ತಾನೆ ಇದ್ದಾರೆ. ಇವತ್ತೇನಾಗುತ್ತೆ? ಸೊ ಇವತ್ತು ಯಾರು ವಾದವನ್ನ ಮಂಡಿಸ್ತಾರೆ, ಯಾವ ರೀತಿಯ ವಾದ ಮಂಡಿಸ್ತಾರೆ, ಏನೆಲ್ಲ ಡಾಕ್ಯುಮೆಂಟ್ಗಳು ಸಬ್ಮಿಟ್ ಆಗುತ್ತೆ ನಿಮಗೆ ಗೊತ್ತಿರಲಿ. ಇವತ್ತು ವಾಲ್ಯೂಮ್ ಮೇಲೆ ವಾಲ್ಯೂಮ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅಂದ್ರೆ ಕಡತಗಳ ಒಂದು ದೊಡ್ಡ ಹೊರೆಯೇ ಬರುತ್ತೆ ಇವತ್ತು ಕೋರ್ಟಿಗೆ ಅಂತ. ಯಾರು ಆ ಕಡತಗಳ ಹೊರೆಯನ್ನ ತರುವವರು ಯಾರು, ಯಾವ ರೀತಿಯ ವಾದ ಮಂಡಿಸ್ಲಿಕ್ಕೆ ಅವರು ಮುಂದಾಗ್ತಾ ಇದ್ದಾರೆ, ತೀರ್ಪು ಯಾವಾಗ ಬರುತ್ತೆ, ಇವತ್ತೇನಾದ್ರು ತೀರ್ಪು ಕೊಡ್ತಾರಾ, ಏನಾಗುತ್ತೆ ಇವತ್ತು ಕೋರ್ಟಲ್ಲಿ? ಎಸ್, ಆ ಎಲ್ಲ ವಿವರವನ್ನ ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಬಹಳ ದಿನದಿಂದ ಕಾಯ್ತಾ ಇದ್ದೀರಿ, ಏನಾಗುತ್ತೆ ಸಿದ್ದರಾಮಯ್ಯನವರ ಪ್ರಕರಣ? ಒಂದ್ ಕಡೆ ನೋಡಿದ್ರೆ ಎಲ್ಲರೂ ಮುಖ್ಯಮಂತ್ರಿ ಆಗಕ್ಕೆ ಕ್ಯೂ ನಿಂತ್ಕೊಂಡ್ಬಿಟ್ಟಿದ್ದಾರೆ. ಈ ಕಡೆ ಕೋರ್ಟಲ್ಲಿ ವಾದ ಪ್ರತಿವಾದ ನಡೀತಾನೆ ಇದೆ. ನೀವು ಗಮನಿಸಿದ್ರಿ, ಅಭಿಷೇಕ್ ಮನು ಸಿಂಘ್ವಿ ಅವರು ಆರಂಭ ಮಾಡಿದ್ರು. ಅದಾದ ನಂತರ ಸಾಲಿಸಿಟರ್ ಜನರಲ್ ತುಷಾರ್ ಮೆಹ್ತಾ ಅವರ ಪ್ರತಿವಾದ ಆಯಿತು. ಹಾಗೆ ಈಗ ಅಬ್ರಹಾಂ ಪರ ವಕೀಲರು ರಂಗನಾಥ್ ರೆಡ್ಡಿ ಅವರು, ಹೀಗೆ ಲಕ್ಷ್ಮೀ ಅಯ್ಯಂಗಾರ್, ಬಹಳಷ್ಟು ಜನ ಒಂದು ರೌಂಡು ಈಗಾಗಲೇ ವಾದ ಮಂಡನೆ ಮಾಡಿದ್ದಾರೆ. ಇವತ್ತು ಬಹಳ ಮುಖ್ಯವಾಗಿ ರಾಜ್ಯ ಸರ್ಕಾರದ ಅಡ್ವೊಕೇಟ್ ಜನರಲ್ ಅವರು ತಮ್ಮ ವಾದವನ್ನು ಮಂಡಿಸುವವರಿದ್ದಾರೆ. ಅದು ಕೂಡ ಸುದೀರ್ಘವಾಗಿರುತ್ತೆ. ಅವ್ರು ಹೇಳ್ಬಿಟ್ಟಿದ್ದಾರೆ ಈಗಾಗಲೇ, ನಾನು ಸಾಕಷ್ಟು ಕಡತಗಳನ್ನ ಮಂಡನೆ ಮಾಡಲಿಕ್ಕಿದೆ ಅನ್ನೋದನ್ನು ಹೇಳಿದ್ದಾರೆ ಅವರು. ಸಾಕಷ್ಟು ದಾಖಲೆಗಳನ್ನ ಕೊಡೋರಿದ್ದಾರೆ. ಯಾಕಂದ್ರೆ ಅವರು ಸರ್ಕಾರದ ಪರವಾಗಿ ಬರೋದು. ಸೊ ಸರ್ಕಾರ ಸಚಿವ ಸಂಪುಟದಲ್ಲಿ ಎರಡೆರಡು ಸಚಿವ ಸಂಪುಟದಲ್ಲಿ ನಿರ್ಣಯಗಳನ್ನ ತೆಗೆದುಕೊಂಡಿದ್ರು, ರೆಸಲ್ಯೂಷನ್ ಪಾಸ್ ಮಾಡಿದ್ರು, ರಾಜ್ಯಪಾಲರಿಗೆ ಕಳಿಸಿದ್ರು. ಅದೇನೋ ಒಂದು ಐತಿಹಾಸಿಕ ನಿರ್ಣಯ, ಸುಮಾರು ನೂರು ಪುಟಗಳ ನಿರ್ಣಯ ತಗೊಂಡು ಕಳಿಸಿದ್ರು. ಅದೇ ಹೇಳ್ತಾ ಇದ್ರು ಸಾಲಿಸಿಟರ್ ಜನರಲ್ ಮಾತನಾಡ್ಬೇಕಾದ್ರೆ, ಅವರ ವಾದದ ಸಂದರ್ಭದಲ್ಲಿ ಹೇಳ್ತಾ ಇದ್ರು, ಭಾರತದ ಇತಿಹಾಸದಲ್ಲೇ, ಸ್ವತಂತ್ರ ಭಾರತದ ಅಷ್ಟೇ ಅಲ್ಲ, ಸ್ವತಂತ್ರ ಪೂರ್ವದಲ್ಲೂ ಯಾರೂ ಇಂಥದ್ದೊಂದು ಕ್ಯಾಬಿನೆಟ್ ನೋಟ್ನ ಕಳಿಸಿಲ್ಲ. ಅಂಥ ಸುದೀರ್ಘವಾದ ಕ್ಯಾಬಿನೆಟ್ ನೋಟ್ನ ಈ ರಾಜ್ಯ ಸರ್ಕಾರ, ಸಿದ್ದರಾಮಯ್ಯನವರ ನೇತೃತ್ವದ ರಾಜ್ಯ ಸರ್ಕಾರ ರಾಜ್ಯಪಾಲರಿಗೆ ಕಳಿಸಿದೆ ಅಂತೇಳಿ ಸ್ವತಃ ತುಷಾರ್ ಮೆಹ್ತಾ ಅವರು, ಸಾಲಿಸಿಟರ್ ಜನರಲ್ ಅವರೇ ಹೇಳಿದ್ರು ವಾದ ಮಂಡಿಸುವಾಗ. ಸೊ ಅವೆಲ್ಲವನ್ನೂ ಕೂಡ ಮುಂದಿಟ್ಟು ಸರ್ಕಾರ ಏನೆಲ್ಲ ಮಾಡಿದೆ ಅಲ್ಲಿ ದಾಖಲೆಗಳನ್ನ ಇಡ್ತಾರೆ. ಅಷ್ಟೇ ಅಲ್ಲ, ಸಿ ಸರ್ಕಾರದ ಪರವಾಗಿ ಅವ್ರು ಮಾತನಾಡೋದ್ರಿಂದ ಇತಿಹಾಸದುದ್ದಕ್ಕೂ ಕೂಡ ಈಗ ಮೂಡ ಮೂಡ ಮೂಲತಃ ಏನೆಲ್ಲ ಮಾಡಿತ್ತು ಆ ದಾಖಲೆಗಳನ್ನ ಮಂಡಿಸ್ತಾರೆ. ಮತ್ತೆ ಆ ಜಾಗ ಮೂರು ಪಾಯಿಂಟ್ ಒಂದು ಆರು ಎಕರೆ, ಈಗ ಪಾರ್ವತಿಯವರು ಯಾವ ಜಾಗ ನಮ್ದು ಕೈ ತಪ್ಪಿ ಹೋಯ್ತು, ಮೂಡ ಅಕ್ರಮವಾಗಿ ಬಳಸ್ಕೊಳ್ತು ಅಂತ ಹೇಳಿ ಈಗ ಪರ್ಯಾಯ ಜಮೀನು ಕೇಳಿದ್ರಲ್ಲ, ಆ ಮೂರು ಪಾಯಿಂಟ್ ಒಂದು ಆರು ಎಕರೆ ಜಮೀನು ಮೂಲ ಎಲ್ಲಿಂದ ಶುರು ಆಗುತ್ತೆ ಆ ಎಲ್ಲ ದಾಖಲೆ ತಗೊಂಡ್ಬರ್ತಾರೆ. ನಿಮಗೆ ಸಾವಿರದ ಒಂಬೈನೂರ ಮೂವತ್ತೈದನೇ ಇಸ್ವಿಯಿಂದ ಬರುತ್ತೆ ದಾಖಲೆ. ಆ ನಿಂಗ ಅನ್ನೋರ ಹೆಸರಲ್ಲಿ ಇತ್ತು, ಸಾವಿರದ ಒಂಬೈನೂರ ಮೂವತ್ತೈದನೇ ಇಸ್ವಿಯಲ್ಲಿ ನಿಂಗ ಅನ್ನುವರ ಹೆಸರಲ್ಲಿ ಇತ್ತು ಈ ಜಾಗ ಅಂತೇಳಿ ಅಲ್ಲಿಂದ ಶುರು ಮಾಡ್ಕೋತಾರೆ. ನೀವು ಲೆಕ್ಕ ಹಾಕೊಳ್ಳಿ ಅಲ್ಲಿಗೆ ಎಲ್ಲಿವರೆಗೂ ಹೋಗ್ಬೋದು ಅಂತ. ಇದು ಮೂವತ್ತೈದನೇ ಇಸ್ವಿಯಿಂದ ತಗೊಂಡು ಕೂತ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಬರೋಷ್ಟೊತ್ತಿಗೆ ಎಷ್ಟು ಟೈಮ್ ಬೇಕಾಗ್ಬೋದು ನೀವು ಯೋಚನೆ ಮಾಡಿ. ಸಿ, ಇವರೆಲ್ಲ ವಾದ ಮಾಡಬೇಕು, ದಾಖಲೆಗಳನ್ನ ಕೊಡಬೇಕು, ಎಲ್ಲ ಸರಿ. ಆದ್ರೆ ದಿನಾ ಬೆಳಗ್ಗೆ ಆದ್ರೆ ಇವತ್ತೇ ತೀರ್ಪು ಬರುತ್ತೇನೋ ಅನ್ನೋ ರೀತಿಯಲ್ಲಿ ಈ ನಿಂಗನ್ ಕಥೆಯಿಂದ ಹೇಳಕ್ ಶುರು ಮಾಡಿದ್ರೆ ಅದು ಸಾಧ್ಯ ಇಲ್ಲ. ಜನರು ಮಂಗಗಳಲ್ಲ, ಗೊತ್ತಾಯ್ತಾ? ಜನರು ಬುದ್ಧಿವಂತರಿದ್ದಾರೆ. ಯಾರು ಅವ್ರನ್ನ ಮಂಗಗಳಾಗಿ ಮಾಡುವಂತ ಪ್ರಯತ್ನ ಮಾಡಬಾರ್ದು ಅಷ್ಟೇ. ಯಾಕಂದ್ರೆ ಕೆಲವರೆಲ್ಲ ದಿನಾ ಬೆಳಗ್ಗೆ ಆದ್ರೆ ಇವತ್ತು ಬರುತ್ತೆ ಕೋರ್ಟ್ ತೀರ್ಪು, ಇಂದು ಅಂತಿಮ ಹಂತದ ವಾದ ಮಂಡನೆ, ತೀರ್ಪು ಸಾಧ್ಯತೆ ಅಂತೆಲ್ಲ ಹೇಳ್ತಾರಲ್ಲ, ನೋ, that's not right. ಹಾಗಾಗಲ್ಲ. ನಾನು ನಿಮಗೆ ಈ ಹಿಂದೆನೇ ಹೇಳಿದ್ದೀನಿ ನೋಡಿ, ಇದು ಹಳ್ಳ ಹಿಡಿತಾ ಇದೆ, ಸುಮ್ಮನೆ ಹೇಳಿದ್ದಲ್ಲ. ಇವತ್ತು ಹೇಳ್ತಾ ಇದ್ದೀನಿ, ಇವತ್ತೇನು ತೀರ್ಪು ಬರಲ್ಲ, ಬರ್ದಿಟ್ಕೊಳ್ಳಿದ್ದೀನಿ ನೀವು. ಯಾವ ಕಾರಣಕ್ಕೂ ಇವತ್ತೇನು ತೀರ್ಪು ಬರಲ್ಲ. ಯಾಕೆ ಅಂತ ಹೇಳ್ತೀನಿ, ನಾನು ಸುಮ್ಮನೆ ಹೇಳೋದಿಲ್ಲ. ಸಿ, ಅಡ್ವೊಕೇಟ್ ಜನರಲ್ ವಾದ ಮಂಡಿಸ್ಲಿಕ್ಕಿದೆ, ಇನ್ನು ಲಕ್ಷ್ಮೀ ಅಯ್ಯಂಗಾರ್ ಅವರು ಇನ್ನೊಂದು ರೌಂಡು ವಾದ ಮಾಡ್ಲಿಕ್ಕಿದೆ, ಹಾಗೆ ರಂಗನಾಥ್ ರೆಡ್ಡಿ ಅವರು ಮತ್ತಷ್ಟು ದಾಖಲೆಗಳನ್ನ ಕೊಟ್ಟು ಅವರೊಂದು ಈಗಾಗಲೇ ಮಧ್ಯಂತರ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ರಾಜ್ಯಪಾಲರ ಮುಂದೆ ಯಾವುದೇ ಕಡತಗಳು ಬಾಕಿ ಇರಲಿಲ್ಲ ಅಂತಲಿ ಆರ್ ಟಿ ಐಯಲ್ಲಿ ದಾಖಲೆಯನ್ನ ಮಾಹಿತಿಯನ್ನ ತಗೊಂಡು ಅವರು ಅಯ್ಯ ಹಾಕಿದ್ದಾರೆ. ಸೊ ಅದು ಕೂಡ ಅವರು ಕನ್ವಿನ್ಸ್ ಮಾಡುವಂತ ಪ್ರಯತ್ನ ಮಾಡ್ತಾರೆ. ಅದಾದ ನಂತರ ಅಭಿಷೇಕ್ ಮನು ಸಿಂಘ್ವಿ ಅವರು ಅವ್ರು ಹನ್ನೆರಡನೇ ತಾರೀಕು ಇಲ್ಲಾಂದ್ರೆ ಇಪ್ಪತ್ತೊಂದನೇ ತಾರೀಕು ಅಂತ ಹೇಳಿದ್ದಾರೆ. ಸಿ, ಇವರೆಲ್ಲ ವಾದ ಮಂಡನೆ ಮಾಡೋದೇ ಹನ್ನೆರಡನೇ ತಾರೀಕುವರೆಗೂ ಹೋಗ್ಬಿಟ್ರೆ ಅಭಿಷೇಕ್ ಮನು ಸಿಂಘ್ವಿ ಅವ್ರದ್ದು ಇಪ್ಪತ್ತೊಂದನೇ ತಾರೀಕುವರೆಗೂ ಹೋಗುತ್ತೆ. ಇಪ್ಪತ್ತೊಂದನೇ ತಾರೀಕು ಹೋದ್ರೆ ಅವ್ರೇನಾದ್ರೂ ಒಂದ್ ಎರಡು ಮೂರು ದಿನ ಟೈಮ್ ತಗೊಂಡ್ಬಿಟ್ರೆ ಈ ಮಂತ್ ಎಂಡ್ ಬಂತು ಅಂದ್ರೆ ಅಕ್ಟೋಬರಲ್ಲಿ ವೆಕೇಶನ್, ಕೋರ್ಟ್ ವೆಕೇಶನ್ ಹೋಯ್ತಲ್ಲಿಗೆ ಎಲ್ಲಿಗೋ ಈ ಕೇಸು, ಅದು ವಿಳಂಬ ಆಗೋಗ್ಬಿಡುತ್ತೆ. ಸಿ, ಜಡ್ಜ್ ತುಂಬಾ ಕೇರ್ ತಗೋತಾ ಇದ್ದಾರೆ. ಅವ್ರು ಮೊನ್ನೆ ಕೂಡ ಹೇಳ್ತಿದ್ರು, ನೋಡಿ ಇದು ನನಗೆ ಎಳ್ಕೊಂಡು ಹೋಗ್ಲಿಕ್ಕೆ ಇಷ್ಟ ಇಲ್ಲ, ಆದಷ್ಟು ಬೇಗ ಮುಗಿಸ್ಬೇಕು, ನೀವೆಲ್ಲ ಆದಷ್ಟು ಬೇಗ ಬೇಗ ನಿಮ್ಮ ವಾದವನ್ನ ಮಂಡಿಸಿ ಅಂತ ಹೇಳ್ತಿದ್ರು. ಇದ್ರ ನಡುವೆ ಮತ್ತೊಬ್ಬರು ಪುಣ್ಯಾತ್ಮರು ಬೇರೆ ಬಂದಿದ್ರು. ಅವರು ಬಂದು ನಿಜಕ್ಕೂ ಬಹಳ ಗ್ರೇಟ್ ಅನ್ನಿಸ್ತು. ಯಾಕಂದ್ರೆ ಏಳು ಕೋಟಿ ಕನ್ನಡಿಗರ ಪರವಾಗಿ ನಾನು ಬಂದಿದ್ದೇನೆ, ರಾಜ್ಯ ಸರ್ಕಾರ ಶೇಕ್ ಆಗ್ತಾ ಇದೆ ಅಂತೆಲ್ಲ ಹೇಳಿದ್ರು. ಅಭಿವೃದ್ಧಿ ಎಲ್ಲ ಹಳ್ಳ ಹಿಡಿದಿದೆ ರಾಜ್ಯದಲ್ಲಿ ಅಂತೆಲ್ಲ ಅವರು ಹೇಳಿದ್ರು. ಸೊ ಅವರು ಕೂಡ ತಮ್ಮ ವಾದವನ್ನ ಮಂಡಿಸುವವರಿದ್ದಾರೆ. ಸೊ ಇಷ್ಟೆಲ್ಲ ಆಗ್ಬೇಕಿದ್ರೆ ನೀವು ಲೆಕ್ಕ ಹಾಕೊಳ್ಳಿ ಎಷ್ಟು ಟೈಮ್ ಬೇಕಾಗ್ಬೋದು. ಇದು ನಿಮ್ಮ ವಿವೇಚನೆಗೆ ಬಿಟ್ಟಿದ್ದು. ಯಾಕಂದ್ರೆ ಯಾರು ಕೂಡ ಜಡ್ಜ್ಮೆಂಟ್ ಇಂಥ ದಿನವೇ ಬರುತ್ತೆ, ಹೀಗೆ ಬರುತ್ತೆ ಯಾರು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಏನ್ ನಡೀತಾ ಇದೆ ಅನ್ನೋದನ್ನ ನಾವು ಹೇಳಬಲ್ಲೆವು. ಮತ್ತು ಇದು ಯಾವುದು ಕೂಡ ನೋಡಿ, ಈಗ ನಾನು ಹೇಳಿದ್ನಲ್ಲ ಇವರೆಲ್ಲ ವಾದ ಮಂಡಿಸ್ಲಿಕ್ಕಿದೆ ಅಂತೇಳಿ, ಇದು ಯಾವುದು ನಾನು ಹೇಳಿದ್ದಲ್ಲ, ಇದೆಲ್ಲ ಜಡ್ಜೇ ಹೇಳಿದ್ದು.
ಗೌರವಾನ್ವಿತ ನ್ಯಾಯಮೂರ್ತಿಗಳೇ ಮಾತನಾಡ್ಬೇಕಾದ್ರೆ ಮೊನ್ನೆ ಹೇಳಿದ್ರು, ನೆಕ್ಸ್ಟ್ ಎ ಜಿ ಅವ್ರು ಮಾತನಾಡ್ತಾರೆ ಅಂತ ಲಕ್ಷ್ಮೀ ಅಯ್ಯಂಗಾರ್ ಅವ್ರಿಗೂ ಹೇಳಿದ್ರು, ನೀವು ಮುಗಿಸ್ಬಿಡಿ ಅಂತೇಳಿ. ಎಷ್ಟೊತ್ತಿಗೆ ಇವ್ರದ್ದೊಂದು I A ಬಂತು, ಯಾರ್ದು, ರಂಗನಾಥ್ ರೆಡ್ಡಿ ಅವ್ರದ್ದು, ಅಬ್ರಾಹಂ ಪರ ವಕೀಲರು. ಸೊ ಅವರದ್ದು ಕೂಡ ಅವರು ಅಕ್ಸೆಪ್ಟ್ ಮಾಡ್ಕೊಂಡ್ರು, ರಿಸೀವ್ ಮಾಡ್ಕೊಂಡಿದ್ದಾರೆ. ಅದ್ರ ಮಧ್ಯೆ ಹೇಳದ್ನಲ್ಲ, ಏಳು ಕೋಟಿ ಕನ್ನಡಿಗರ ಪರವಾಗಿ ಅವ್ರು ಇವತ್ತೊಂದು ಐದು ನಿಮಿಷ ಟೈಮ್ ಕೊಡಿ, ನೆಕ್ಸ್ಟ್ ನಾನು ಮಾತಾಡ್ತೀನಿ ಅಂತ ಹೇಳಿದ್ರು. ಅವರಿಗೂ ಟೈಮ್ ಕೊಟ್ಟರು, ನೆಕ್ಸ್ಟ್ ನಿಮಗೆ ಟೈಮ್ ಕೊಡ್ತೀವಿ ಅಂತ ಅವರಿಗೂ ಹೇಳಿದ್ರು. ಅಭಿಷೇಕ್ ಮನು ಸಿಂಘ್ವಿ ಅವರಂತೂ ಕ್ಯೂ ಅಲ್ಲಿದ್ದಾರೆ. ಸೊ ಇದೆಲ್ಲ ಮುಗಿಬೇಕಿದ್ರೆ ಎಷ್ಟು ದಿನ ಆಗ್ಬೋದು ಅಂತ ನೀವೇ ಆಲೋಚನೆ ಮಾಡಿ, ನಿಮಗೆ ಅರ್ಥ ಆಗೋಗ್ಬಿಡುತ್ತೆ. ಇವತ್ತು ನಾಳೆ ಬಂದ್ಬಿಡುತ್ತಾ? ವಾಸ್ತವ ಮಾತನಾಡ್ಬೇಕಲ್ಲ ನಾವು. ಸುಮ್ಮನೆ ಈಗ ಏನೋ ಒಂದು ವೈಭವೀಕರಣ ಮಾಡೋಕ್ಕೋಸ್ಕರ ಇವತ್ತೇ ತೀರ್ಪು ಅಂತ ಹೇಳೋದಲ್ಲ. ಇದು ಹೋಗ್ತಾ ಇರೋದು ನೋಡಿದ್ರೆ ಇನ್ನಷ್ಟು ಸಮಯ ತೆಗೆದುಕೊಳ್ಳುತ್ತೆ, ಅಷ್ಟು ಟೈಮ್ ಅಗತ್ಯ ಇದೆ ಅಂತೇಳಿ ವಕೀಲರು ಹೇಳ್ತಾ ಇದ್ದಾರೆ. ಇದನ್ನ ಇದು ವಿಳಂಬ ಧೋರಣೆಯೇ, ವಿಳಂಬ ತಂತ್ರವೇ? See, that's different. ಆ ಚರ್ಚೆ, ಆ ವಿಶ್ಲೇಷಣೆ that's different, ಗೊತ್ತಾಯ್ತಾ? ಆದರೆ ಕೋರ್ಟಲ್ಲಿ ಆಗ್ತಾ ಇರುವಂಥ ಪ್ರೋಸೆಸ್ ಏನು ಅಂದ್ರೆ ಇದೇ ಆಗ್ತಾ ಇರೋದು. ಸೊ ಅದೇ ಕಾರಣಕ್ಕಾಗಿ ನಾನು ಹೇಳ್ತೀನಿ, ಇದು ಮತ್ತಷ್ಟು ಸಮಯವನ್ನ ತೆಗೆದುಕೊಳ್ಳುತ್ತದೆ. ಮತ್ತೆ ಹೇಳ್ತೀನಿ ಕೇಳಿ. ಸಿ ಏನ್ ಮಾಡ್ತಾರೆ, ಸಿ ಒಂದೊಂದು ಹೊಸ ಹೊಸ ವಿಚಾರಗಳನ್ನ ತರ್ತಾ ಇರ್ತಾರೆ. ಈಗ ರವಿವರ್ಮ ಕುಮಾರ್ ಅವ್ರು ಬಂದು ಮತ್ತೊಂದು ಹೊಸ ವಿಚಾರವನ್ನ ಮುಂದೆ ಇಟ್ರು ನೋಡಿ. ಇದು ಸಿದ್ದರಾಮಯ್ಯನವ್ರ ಪತ್ನಿಯವ್ರದ್ದು ಏನಿದ್ರು ಕೂಡ ಸಿದ್ದರಾಮಯ್ಯನವ್ರದ್ದು ಏನು ಪಾತ್ರನೇ ಇಲ್ಲ. ಅವ್ರ ಪತ್ನಿ ಮಾಡಿರೋದಕ್ಕೆ ಸಿದ್ದರಾಮಯ್ಯನವ್ರಿಗೆ ಯಾಕೆ ಪ್ರಾಸಿಕ್ಯೂಷನ್ ಆಗ್ಬೇಕು, ಅವ್ರದ್ದೆಲ್ಲೋ ಒಂದು ಸೈನ್ ಇಲ್ಲ ಏನಿಲ್ಲ ಅಂತೇಳಿ ಅವರು ಒಂದು ವಾದ ಮಂಡನೆ ಮಾಡಿದ್ರು. ಈ ರೀತಿಯ ವಿಚಾರಗಳೆಲ್ಲ ಬರ್ತಾ ಹೋದಾಗ ಈಗ ಘನತೆವೆತ್ತ ನ್ಯಾಯಮೂರ್ತಿಗಳು ಕೂಡ ಅವ್ರ ಸಮಯವನ್ನು ಅವ್ರು ತೆಗೆದುಕೊಳ್ಬೇಕಾಗುತ್ತೆ ತೀರ್ಪು ಕೊಡ್ಬೇಕಿದ್ರೆ. ಈಗ ಎಲ್ಲ ವಾದವನ್ನು ಕೇಳಿದ ನಂತರ ತೀರ್ಪನ್ನ ಕಾದಿರಿಸಬಹುದು, ಬಹಳ ದಿನ ಅಲ್ಲದೆ ಇದ್ರು ಒಂದೆರಡು ದಿನ ಕಾದಿರಿಸಿ ಕೊಡ್ಬೋದು. ಸೊ ಎಲ್ಲ ಸಾಧ್ಯತೆಗಳು ಇರುತ್ತೆ. ಹೀಗಾಗಿ ಇವತ್ತು ವಾದಗಳು ನಡಿಬೋದು, ವಾದ ಪ್ರತಿವಾದ ನಡಿಬೋದು, ಅದು ಇಂಟ್ರೆಸ್ಟಿಂಗ್ ಆಗಿಯೂ ಇರ್ಬೋದು, ಸಾಕಷ್ಟು ಮಾಹಿತಿಯೂ ಸಿಗ್ಬೋದು. ಆದರೆ ಅಂತಿಮವಾಗಿ ತೀರ್ಪು ಬರಲಿಕ್ಕೆ ಮತ್ತಷ್ಟು ಸಮಯ ತೆಗೆದುಕೊಳ್ಳುವಂಥ ಸಾಧ್ಯತೆ ಇದೆ ಅಂತ ಮೇಲ್ನೋಟಕ್ಕೆ ಗೋಚರಿಸ್ತಾ ಇದೆ. ನಿಮ್ಮ ಪ್ರಕಾರ ಅಷ್ಟು ಬೇಗ ಅಷ್ಟು ಸುಲಭವಾಗಿ ಈ ತೀರ್ಪು ಹೊರಬೀಳುತ್ತೆ ಅಂತ ನಿಮ್ಗೆ ಅನ್ಸುತ್ತಾ? ಅಥವಾ ಕೇಸಿಗೆ ಈಗ ಅಭಿಷೇಕ್ ಮನು ಸಿಂಘ್ವಿ ಅವರು ಬಂದ ಮೇಲೆ ಮತ್ತು ಬೇರೆ ದಿಕ್ಕು ಕೊಡ್ಬೋದು, ಹೊಸ ಹೊಸ ಡಾಕ್ಯುಮೆಂಟ್ಗಳನ್ನ ಕೊಡ್ಬೋದು. ಇವತ್ತು ಎ ಜಿ ಅವರು ಇತಿಹಾಸದ ದಾಖಲೆಗಳನ್ನೆಲ್ಲ ತೆಗೆದಿಟ್ರೆ ಅದು ಸ್ಟಡಿ ಮಾಡ್ಲಿಕ್ಕೆ ಮತ್ತಷ್ಟು ಟೈಮ್ ತಗೋಬಹುದು. ಹೀಗಾಗಿ ಮತ್ತಷ್ಟು ವಿಳಂಬ ಆಗ್ಬೋದು ಅಂತ ನೀವು ಭಾವಿಸ್ತೀರಾ? ಏನಾಗಬಹುದು ಈ ಪ್ರಕರಣದ ತೀರ್ಪು ನಿಮ್ಮ ಪ್ರಕಾರ? ಎಸ್, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನು ವಾರ್ತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.